ಮಂತ್ರಾಲಯದಿಂದ ಅರ್ಲಿ ಮಾರ್ನಿಂಗು ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಟಿದ ಕಾರಣ ಮಧ್ಯದಲ್ಲಿ ಎಲ್ಲೂ ನಮಗೆ ಟಿಫಿನ್ ಸಿಕ್ಕಲಿಲ್ಲ. ಒಂದೇ ಸಲ ಊಟ ಸಿಕ್ತು. ಸರಿ ಅಂತೇಳಿ ಅದನ್ನೇ ಊಟ ಮಾಡಿಕೊಂಡು ಹೊರಟ್ವಿ ನಾವು.
ಇದು ಆಕ್ಚುಲಿ
ನಾವೀಗ ನಲ್ಲಮಲ್ಲ ಜಂಗಲ್ ಕ್ಯಾಂಪು ಅಲ್ಲಿಂದ ನಾವು ಇಲ್ಲಿ ಚೆಕ್ ಪೋಸ್ಟ್ ಬರುತ್ತೆ, ಇಲ್ಲಿಂದ ನಮಗೆ ಫಾರೆಸ್ಟು ಎಂಟ್ರಿ ಆಗತ್ತೆ. ಇಲ್ಲಿಂದ ನಾವು ಮುಂದೆ ಹೊರಟ್ವಿ.
ಅಲ್ಲ, ಕಳ್ಳರುಗಳದ್ದು.
ಈ ಚಕ್ಲಿ ಎಲ್ಲ ಇತ್ತು, ಹಾಕ್ಬೋದಿತ್ತು ಅವ್ರಿಗೆ.
ಅವೆಲ್ಲ ಅಭ್ಯಾಸಗಳು ಮಾಡಬಾರ್ದು ಸರ್ಸು
ಹಾಕ್ಬಾರ್ದು ಅಂತ ಅಲ್ಲೇ ಬರ್ದಿಟ್ಟವ್ರೆ. 1000 ರೂಪಾಯಿ ಕೊಡ್ತೀರಾ, ಹಾಕ್ಸ್ತೀನಿ.
ಹೌದಾ?
ಹಾಂ, ಓಕೆ. ನೋಡು, ಹಾಕೋದು ಮುಖ್ಯನಾ 1000 ರೂಪಾಯಿ ಮುಖ್ಯ
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಅಂತ ಅಲ್ಲೇ ಬರ್ದಿಟ್ಟವ್ರೆ. 1000 ರೂಪಾಯಿ ಕೊಡ್ತೀರಾ, ಹಾಕ್ಸ್ತೀನಿ.
ಹೌದಾ?
ಹಾಂ, ಓಕೆ. ನೋಡು, ಹಾಕೋದು ಮುಖ್ಯನಾ 1000 ರೂಪಾಯಿ ಮುಖ್ಯನಾ?
1000 ರೂಪಾಯಿನೂ ಮುಖ್ಯ, ಹಾಕೋದು ಮುಖ್ಯ.
ಹಾಂ ಹಾಂ, ಎರಡರಲ್ಲಿ ಒಂದೇ ಚಾಯ್ಸ್ ಮಾಡು.
ಅಲ್ಲಿ ಪ್ರತಿಯೊಂದನ್ನು ನೋಟಿಸ್ ಮಾಡಿದ್ದಾರೆ. ಮಧ್ಯದಲ್ಲಿ ವೆಹಿಕಲ್ನ ನಿಲ್ಲಿಸ್ಕೊಂಡು ಆ ಫೋಟೋ ತೆಗೆಯೋದು, ವಿಡಿಯೋ ಮಾಡೋದು, ಆ ಥರ ಎಲ್ಲ ಮಾಡೋ ಹಾಗಿಲ್ಲ. ಹಾಗೆ ಅಲ್ಲಿ ಪ್ರಾಣಿಗಳಿಗೆ ಅಂದರೆ ಮಂಗಗಳು ರೋಡ್ ಸೈಡಲ್ಲೇ ಬಂದು ಬಂದು ಕುಳಿತಿರುತ್ತವೆ. ಯಾವುದೇ ಥರದ ಆಹಾರನ ರೋಡಿಗೆ ಹಾಕಬೇಡಿ, ಹಾಕಿದ್ರೆ ಕೂಡ 1000 ರೂಪಾಯಿ ಫೈನ್ ಅಂತೇಳಿ ಅಲ್ಲಿ ನೋಟಿಸ್ನ ಮಾಡಿದ್ದಾರೆ. ಹಾಗಾಗಿ ನಮ್ಮ ಫ್ರೆಂಡು ಏನಾದರೂ ಹಾಕೋಣ ಅಂತಿದ್ರು, 1000 ರೂಪಾಯಿ ಫೈನ್ ಕಟ್ಟಬೇಕಾಗತ್ತೆ, ಆ ರೀತಿ ಮಾಡಬಾರ್ದು ಅಂತೇಳಿ ಹೇಳ್ತಾ ಇದ್ವಿ. ಓ ಹೌದಾ, ಹಾಗೂ ಮಾಡೋಂಗಿಲ್ವಾ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರು. ಹೀಗೆ ನಮ್ಮ ಪ್ರಯಾಣ ಮುಂದೆ ಸಾಗಿತ್ತು.
ಇಲ್ಲಿ ಬಂದು ಸರ್ಸು ಕೂಗ್ದ ಅಂತ ಕೇಳ್ತಾ ಇದ್ದೆ.
ಏನಂದೆ ಇನ್ನೊಂದ್ಸಲ ಹೇಳು.
ಇಲ್ಲಿ ಬಂದು ಸರ್ಸು ಕೂಗ್ದ ಅಂತ ಕೇಳ್ತಾ ಇದ್ದೆ.
ಮಧ್ಯೆ ಮಧ್ಯೆ ಹಾಗೆ ತಮಾಷೆ ಮಾಡಿಕೊಂಡು ಪ್ರಕೃತಿ ಮಧ್ಯೆ ಹೋಗ್ತಾ ಇದ್ರೆ ತುಂಬ ಅಂದರೆ ತುಂಬಾನೇ ಚೆನ್ನಾಗಿತ್ತು. ಎಲ್ಲಿ ನೋಡಿದ್ರು ಗ್ರೀನು, ಮತ್ತೆ ಬೆಟ್ಟ ಗುಡ್ಡಗಳು ಎಷ್ಟು ಚೆನ್ನಾಗಿದೆ. ನೋಡೋದಕ್ಕೆ ಎರಡು ಕಣ್ಣು ಸಾಕಾಗ್ತಾ ಇರಲಿಲ್ಲ. ನಾವು ಅಷ್ಟು ಬೇಗ ಹೊರಟಿದ್ರು ಕೂಡ ಆಲ್ರೆಡಿ ಸಂಜೆ ಆಗ್ತಾ ಇತ್ತು. ಸ್ವಲ್ಪ ಮೋಡ ಕೂಡ ಮುಚ್ಚಿತ್ತು. ಆ ವಾತಾವರಣದಲ್ಲಿ ನಾವು ಮುಂದೆ ಶ್ರೀಶೈಲ ಕಡೆಗೆ ನಮ್ಮ ಪ್ರಯಾಣ ಹೊರಟಿತ್ತು.
50 ರೂಪಾಯಿ ಕೊಡಿ.
ಫಾರೆಸ್ಟ್ ಒಳಗಡೆ ಎಂಟ್ರಿ ಆಗ್ತಿದ್ದಾಗೇನೆ ಮಳೆ ಶುರು ಆಯ್ತು.
ಜಾಸ್ತಿ ಏನ್ ಮಳೆ ಬರ್ಲಿಲ್ಲ, ಸ್ವಲ್ಪ ಸೋನೆ ತರ ಸ್ವಲ್ಪ ದೂರ ಅಷ್ಟೇ ಮಳೆ ಬಂದಿದ್ದು. ಆಮೇಲೆ ಏನ್ ಮಳೆ ಬಿಡ್ಲಿಲ್ಲ ನಮ್ಗೆ. ಆರಾಮಾಗಿ ನಾವು ಪ್ರಕೃತಿ ಮಧ್ಯೆ ಹೋಗ್ತಾ ಇದ್ದಿದ್ದು ನೋಡೋದಿಕ್ಕೆ ಎರಡು ಕಣ್ಣು ಸಾಕಾಗ್ತಾ ಇರ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು. ನೋಡ್ತಾ ಇದ್ರೆ ಇಳ್ದು ರೀಲ್ಸ್ ಮಾಡ್ಬೇಕು, ವಿಡಿಯೋ ಮಾಡ್ಕೋಬೇಕು ಅನ್ನೋ ಆಸೆ ಕೂಡ ಖಂಡಿತ ಆಗ್ತಾ ಇತ್ತು. ಬಟ್ ಆದ್ರೆ ಏನ್ ಮಾಡ್ತೀರಾ, ಆ ರೀತಿ ಯಾವುದೇ ರೀತಿ ಮಾಡೋದಕ್ಕೆ ಅಲ್ಲಿ ಅವಕಾಶ ಇರ್ಲಿಲ್ಲ. ನಾವು ಅಲ್ಲಿ ಒಂದು ಇನ್ನೊಂದು ಚೆಕ್ ಪೋಸ್ಟ್ ಬರುತ್ತೆ, ಅಲ್ಲಿ ಚೆಕ್ ಪೋಸ್ಟ್ ಅಲ್ಲಿ ಎಂಟ್ರಿ ಆದ್ಮೇಲೆ ಈ ರೀತಿಯಾಗಿ ಒಂದು ಸ್ಟ್ಯಾಚು ಕಾಣುತ್ತೆ. ಅಲ್ಲಿಂದನೇ ನಮ್ಗೆ ಖುಷಿ ಆಗೋಯ್ತು, ಶ್ರೀಶೈಲ ಬಂದ್ವಿ ಅಂತೇಳಿ. 2 ವರ್ಷದಿಂದ ಶ್ರೀಶೈಲ ಬರೋದಿಕ್ಕೆ ಹೊರಟಿದ್ವಿ, ಬರೋದಿಕ್ಕೆ ಆಗ್ಲಿಲ್ಲ. ನಂಗಂತೂ ತುಂಬಾ ಖುಷಿ ಆಯ್ತು. ಕಾರ್ನ ನಿಲ್ಲಿಸ್ಬಿಟ್ಟು ಹೋಗಿ ಒಂದು ಫೋಟೋ ತೆಕ್ಕೊಂಡು ಬಂದೆ. ನಾವು ಯಾವುದೇ ಥರದ್ದು ರೂಮನ್ನ ಆನ್ಲೈನಲ್ಲಿ ಬುಕ್ಕಿಂಗ್ನ ಮಾಡಿರಲಿಲ್ಲ. ನಮಗೆ ಯಾವುದೇ ಥರದ್ದು ಬುಕ್ಕಿಂಗ್ ಮಾಡೋದಕ್ಕೆ ನನಗಾಗಲಿ ನನ್ನ ಫ್ರೆಂಡ್ಸ್ಗಾಗಲಿ ಬರ್ತಾ ಇರಲಿಲ್ಲ. ನಾವು ಕೂಡ ನೋಡೋಣ ಅಂದ್ಕೊಂಡ್ವಿ. ಬಟ್ ನಮ್ಮ ಹಸ್ಬೆಂಡು ಅಲ್ಲಿ ಗೊತ್ತಿರೋರೊಬ್ಬರು ಇದ್ದರು, ಅವ್ರೇನು ಮಾಡಿದ್ರು, ಅಲ್ಲಿ ಹೋಗಿ ಹೇಳಿದ್ರು ಈ ಕಡೆ ಬರ್ತಾ ಇದ್ದಾರೆ ಅಂತೇಳಿ. ಆಮೇಲೆ ಅಲ್ಲಿ ಅಂದರೆ ದೇವಸ್ಥಾನದ ರೂಮ್ಗಳು ಕೂಡ ಇದೆ. ನಾವು ಬಂದು ಸ್ಟೇ ಮಾಡಿದ್ದು ಕರ್ನಾಟಕ ಭವನದಲ್ಲಿ. ನಾನು ಮುಂದೆ ಇದ್ರ ಬಗ್ಗೆ ವಿಡಿಯೋದಲ್ಲಿ ನಾನು ಖಂಡಿತ ತಿಳಿಸ್ತೀನಿ. ಕರ್ನಾಟಕ ಭವನ್ಗೆ ಬಂದು ರೀಚ್ ಆದ್ವಿ. ತುಂಬ ಪ್ರಶಾಂತವಾಗಿದೆ, ತುಂಬ ಅಂದರೆ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತೇಳಿ. ಮತ್ತೆ ಇಲ್ಲಿ ಆಫ್ಟರ್ನೂನು ಹಾಗೆ ರಾತ್ರಿಗೆ ಊಟ ಇಲ್ಲೇ ಸಿಗುತ್ತೆ, ಇವರೇ ಊಟ ಕೊಡ್ತಾರೆ. ನಾವು ಏನು ರೂಮಿಗೆ ತೊಗೊಂಡಿರ್ತೀವಿ, ರೆಂಟಿಗೆ ತೊಗೊಂಡಿರ್ತೀವಿ, ಆ ರೂಮಿನ ರೆಂಟಿನಲ್ಲೇ ಮಧ್ಯಾಹ್ನದ ಊಟ, ರಾತ್ರಿ ಊಟನ ಕೊಡ್ತಾರೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ನ ಹೊರಗಡೆ ಮಾಡ್ಕೋಬೇಕು. ನೀವೇನು ನೋಡ್ತಾ ಇದ್ದೀರಾ, ಅಲ್ಲಿ ಆ ಕಡೆ ಸೈಡಿಗಾದಂಗೆ ಡೈನಿಂಗ್ ಹಾಲ್ ಬರುತ್ತೆ. ಅದೇ ಡೈನಿಂಗ್ ಹಾಲಲ್ಲೇ ಎಲ್ಲರೂ ರೂಮ್ನವರು ಹೋಗಿ ಒಂದು ಡೈನಿಂಗ್ ಹಾಲಲ್ಲಿ ಕುತ್ಕೊಂಡು ಊಟ ಮಾಡಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ರೂಮ್ಗಳಂತೂ. ನಮಗೆ ಬಂದು ಸಂಜೆ ಬಂದ್ರೂ ಕೂಡ ಏನಾಯಿತು ಅಂದರೆ ಎಲ್ಲಿಗೆ ಹೋಗೋದು, ಹೇಗೆ ಮಾಡೋದು, ಫಸ್ಟು ದೇವಸ್ಥಾನಕ್ಕೆ ಹೋಗೋದಾ ಅನ್ನೋ ಕನ್ಫ್ಯೂಷನ್ನಲ್ಲೇ ನಮ್ಮ ಸಮಯ ಕಳೆದೋಯ್ತು. ಕಾರಣ ಇಷ್ಟೇ, ಯಾಕೆ ಅಂತ ಅಂದರೆ ಹಾಗೆ ಹೋಗಿ ಧರ್ಮದರ್ಶನ ಮಾಡ್ಕೊಂಡಿದ್ದಿದ್ರೆ ನಮಗೆ ಆಗೋಗ್ತಾ ಇತ್ತು. ಅಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿನ ಅಂದರೆ ಲಿಂಗನ ಮುಟ್ಟಿ ನಮಸ್ಕಾರ ಮಾಡ್ಕೊತೀನಿ ಅಂತ ಅಂದರೆ ಅದಕ್ಕೆ ಒಂದು ಟಿಕೆಟನ್ನೆಲ್ಲ ತಗೋಬೇಕಾಗಿತ್ತು, ಅದಕ್ಕೆ ಹೋಗಬೇಕಿತ್ತು. ಮತ್ತೆ ಇನ್ನೊಂದು ಇಷ್ಟಕಾಮೇಶ್ವರಿ ದೇವಸ್ಥಾನ ಬರುತ್ತೆ. ಆ ಇಷ್ಟಕಾಮೇಶ್ವರಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದರೆ ಇವತ್ತು ನಾವು ಏನು ಟಿಕೆಟನ್ನು ತಗೊಂಡ್ರೆ ಅದು ಇನ್ನು ಮಾರನೇ ದಿನಕ್ಕೆ ಹೋಗಬೇಕು. ಇವತ್ತು ಟಿಕೆಟ್ ತಗೊಂಡು ಇವತ್ತೇ ಹೋಗೋಕ್ಕಾಗಲ್ಲ. ಹಾಗಾಗಿ ತುಂಬ ಅಂದರೆ ತುಂಬ ಕನ್ಫ್ಯೂಷನ್ ಆಗೋಯ್ತು. ಈ ಕನ್ಫ್ಯೂಷನಲ್ಲೇ ನಮಗೆ ನಾವು ಹೋಗಿದ್ದಿನದು ರಾತ್ರಿ ಕೂಡ ಕಳೆದೋಯ್ತು. ಸರಿ, ಬೆಳಗ್ಗೆ ಹೋಗಿ ನಾವು ಇಷ್ಟಕಾಮೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಟಿಕೆಟ್ ತೊಗೊಂಡು ಬಂದ್ಬಿಡೋಣ, ಅವತ್ತು ಸಂಜೆ ಹೋಗಿ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿನ ದರ್ಶನ ಮಾಡೋಣ ಅಂತೇಳಿ ಕೊನೆಗೆ ಡಿಸೈಡ್ ಮಾಡಿಕೊಂಡು ನಾವು ರಾತ್ರಿ ಮಲಗಿದ್ವಿ.
ಮತ್ತೆ ಬೆಳಗ್ಗೆ 2 ಗಂಟೆಗೆ ಎದ್ದು, ಅಂದ್ರೆ ಯಾರು ಅವತ್ತು ದೇವಸ್ಥಾನಕ್ಕೆ ದರ್ಶನ ಹೋಗೋದಿಕ್ ಆಗಲ್ಲ ಇಷ್ಟಕಾಮೇಶ್ವರಿ ದೇವಸ್ಥಾನಕ್ಕೆ, ಅವತ್ತು ಟಿಕೆಟ್ ಅಷ್ಟೇ ತಗೊಂಡು ಬರ್ಬೇಕು. ಇದುವರೆಗೂ ಯಾವ ಯೂಟ್ಯೂಬರು ಕೂಡ ಇದ್ರ ಬಗ್ಗೆ ಸರಿಯಾಗಿ ಮಾಹಿತಿನೇ ಕೊಟ್ಟಿಲ್ಲ. ಬರೇ ಇಷ್ಟು ಇಷ್ಟು ಚಾರ್ಜ್ ಆಗತ್ತೆ ಅಂತ ಹೇಳಿದ್ದಾರೆ ಅಷ್ಟೇನೇನೆ. ಆದ್ರೆ ನಾವು ಹೋದಾಗ ಅಲ್ಲಿ 2 ಗಂಟೆಗೆ ಹೋದ್ವಿ. 2 ಗಂಟೆಗೆ ಎದ್ದು ನಾವು 2:30 ಅಷ್ಟರೊಳಗಡೆ ನಾವು ಅಲ್ಲಿಗೆ ರೀಚ್ ಆದ್ವಿ. ನೋಡಿ ಹೋಗ್ತಾ ಇದೀವಿ. ಇದು ಫಾರೆಸ್ಟ್ ಒಳಗಡೆನೆ ಹೋಗ್ಬೇಕು. ಅಂದ್ರೆ ಒಂದು ಎಂಟ್ರೆನ್ಸ್ ಒಂದು ಚೆಕ್ ಪೋಸ್ಟ್ ಬರುತ್ತೆ, ಆ ಚೆಕ್ ಪೋಸ್ಟ್ ಅಲ್ಲಿ ಲೆಫ್ಟಿಗೆ ಹೋಗ್ಬೇಕು. ಚೆಕ್ ಪೋಸ್ಟ್ ದಾಟಿ ಯಾವುದೇ ಕಾರಣಕ್ಕೂ ನಾವು ಆಚೆ ಹೋಗೋದಿಕ್ಕಾಗಲ್ಲ. 2:30ಗೆ ಆ ಕಡೆ ಹೋಗೋದಿಕ್ಕಾಗಲ್ಲ. ಅದು ಏನಿದ್ರು ಬೆಳಗ್ಗೆ 6 ಗಂಟೆಗೆನೆ ಅದು ಚೆಕ್ ಪೋಸ್ಟ್ ಓಪನ್ ಆಗೋದು. ನಾವು ಇಲ್ಲಿಗೆ ಬಂದ್ವಿ ನೋಡಿ. ನಾವು ಅಂದ್ರಿ ಟಿಕೆಟ್ ತಗೊಂಡ್ ಬರೋದಲ್ವಾ ಅಂತೇಳಿ ಯಾರು ಸ್ನಾನನ ಮಾಡಿರ್ಲಿಲ್ಲ. ಹಾಗೇನೇನೆ ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಬಂದಿದ್ವಿ ಅಷ್ಟೇನೇನೆ. ನೋಡಿ ನಾವು 2:30ಗೆ ಇಲ್ಲಿಗೆ ಬಂದಿದ್ವಿ. 2:30 2:45 ಆಗಿತ್ತು ನಾವ್ ಇಲ್ಲಿಗೆ ಬಂದಾಗ. ಅಷ್ಟ್ರಲ್ಲೇನೆ ಇಷ್ಟು ಜನ ಹಿಂದಿನ ದಿನ ಸಂಜೆ 4 ಗಂಟೆಯಿಂದನೂ ಈ ರೀತಿಯಾಗಿ ಕಾಯ್ಕೊಂಡು ಕೂತಿದ್ರು. ನಾವುಗೆ ಐಡಿಯಾ ಇರ್ಲಿಲ್ಲ ಈ ರೀತಿಯಾಗಿ ಕಾಯ್ಕೊಂಡು ಕೂರ್ಬೇಕು ಅಂತೇಳಿ. ಹೊರಗಡೆ ಏನು ಫೆಸಿಲಿಟಿ ಇರಲ್ಲ, ಬರೇ ಒಂದ್ ಶೀಟ್ ಹಾಕಿರ್ತಾರೆ, ಫುಲ್ಲು ಸುತ್ತ ಮರಗಿಡಗಳಿರುತ್ತೆ, ತಣ್ಣ ಗಾಳಿ ಬೀಸುತ್ತಾ ಇರುತ್ತೆ ಅನ್ನೋದು ನಮ್ಗೆ ಐಡಿಯಾನೇ ಇರ್ಲಿಲ್ಲ. ನಾವು ಬರೇ ಒಂದ್ ಶಾಲ್ ಹಾಕೊಂಡ್ ಬಂದಿದ್ವಿ. ಸದ್ಯ ನನ್ ಪುಣ್ಯಕ್ಕೆ ಕಾರಲ್ಲೇನೆ ನಂದು ಸ್ವೆಟರ್ ಇದ್ದಿದ್ರಿಂದ ಆ ಸ್ವೆಟರ್ನ ಎತ್ಕೊಂಡ್ಬಂದು ನನ್ಗೇನೋ ಸ್ವೆಟರ್ ಸಿಕ್ತು. ಪಾಪ ನನ್ನ ಫ್ರೆಂಡ್ ಇಬ್ರು ಫುಲ್ಲು ನಡುಗ್ತಾ ಇದ್ರು, ಆಗ್ತಾ ಇಲ್ಲ ಚಳಿ ಆಗ್ತಿದೆ ಅಂತೇಳಿ. ಹೋಗೋದಿಕ್ಕೂ ಆಗಲ್ಲ ಮತ್ತೆ ಇರೋದಿಕ್ಕೂ ಆಗಲ್ಲ. ಒಂದು ಆಧಾರ್ ಕಾರ್ಡ್ಗೆ 3 ಟಿಕೆಟ್ ಬೇಕು ಕೊಡ್ತಾ ಇದ್ರು, ನಮ್ಗೆ 4 ಟಿಕೆಟ್ ಬೇಕಾಗಿತ್ತು. ಆ ಕಾರಣಕ್ಕೋಸ್ಕರ ನನ್ನ ಇನ್ನೊಬ್ರು ಫ್ರೆಂಡು ಬರ್ಲಿಲ್ಲ, ರೂಮಲ್ಲೇ ಮಲ್ಕೊಂತೀನಿ ಅಂತ ಮಲ್ಕೊಂಡಿದ್ರು. ಸರಿ ನಂದು ಆಧಾರ್ ಕಾರ್ಡಲ್ಲೇ 2 ಟಿಕೆಟ್ ತಗೋಬೋದಲ್ಲ ಅಂತೇಳಿ ಬಂದು ಕೂತಿದ್ವಿ. ಎಷ್ಟು ಜನ ಬಂದಿದ್ದಾರೆ ಅಂದ್ರೆ ಇಲ್ಲಿ ಈ ರೀತಿಯಾಗಿ ಚೇರ್ಗೆ ಒಂದು ಅವರು ಬಟ್ಟೆನ ಕಟ್ಬಿಟ್ಟು ಒಂದ್ ಸೈಡಲ್ಲಿ ಹೋಗಿ ಕೂತಿರ್ತಾರೆ. ಇಲ್ಲೇ ಒಂದ್ ಸೈಡಲ್ಲಿ ಒಂದು ಕ್ಯಾಂಪ್ ತರ ಇದೆ, ಅಲ್ಲಿ ಹೋಗಿ ಕೂತಿರ್ತಾರೆ. ಈ ಬೆಳಗ್ಗೆವರೆಗೂ ನಾವ್ ಇದೇ ಚೇರ್ ಮೇಲೆ ಹೀಗೆ ಕೂತಿರ್ಬೇಕು. ಅಕಸ್ಮಾತ್ ಚೇರಿಂದ ಎದ್ದು ಆ ಕಡೆ ಈ ಕಡೆ ಹೋಯ್ತು ಅಂತ ಅಂದ್ರೆ ಆ ಚೇರ್ಗೆ ಇನ್ನೊಬ್ರು ಬಂದು ಕೂತ್ಕೋತಾರೆ, ಬಿಡಲ್ಲ, ಗಲಾಟೆ ಮಾಡ್ತಾರೆ. ನಾನು ಎದ್ದೆ ಅಂದ್ರೆ ನಮ್ ಕಡೆಯವ್ರನ್ನ ಇನ್ನೊಬ್ರನ್ನ ಅಲ್ಲಿ ಕೂರಿಸ್ಲೇಬೇಕು ಅಂತ ಸಿಚುವೇಶನ್. ನೋಡಿ ಈ ತರ ಸುತ್ತಮುತ್ತ ಇರುತ್ತೆ, ಅದೊಂದು ಶೀಟು ಈ ತರ ಒಂದು ಹಾಕಿರ್ತಾರೆ.
ಬಗ್ಬಿಟ್ಟು ಕೂತಿದ್ರಿ ಮಲ್ಕಾವಟಿಯಾರ ಅನ್ಕ ಹೋದ.
ಮಳೆ ಬರ್ಲಿ ಏನೇ ಬರ್ಲಿ ನಾವ್ ಹೀಗೆ ನೆನ್ಕೊಂಡು ಹೀಗೆ ಕೂತಿರ್ಬೇಕು. ಇದಂತೂ ನಂಗೆ ತುಂಬಾನೇ ಬೇಜಾರ್ ಅನ್ನಿಸ್ತು, ಇಷ್ಟನೂ ಆಗ್ಲಿಲ್ಲ, ಏನಪ್ಪಾ ಇದು ಈ ರೀತಿಯಾಗಿ ಅಂತ ಅನ್ಬಿಟ್ಟು ಅನ್ನಿಸ್ತಾ ಇತ್ತು.
ಹುಲಿ ತೋರ್ಸಿಲ್ಲ ಅಂದ್ರಲ್ಲ ನೋಡಿ.
ನೋಡಿ ಇವಾಗ ಏನು ಈ ಹುಲಿ ಪಕ್ಕ ಒಂದು ಟೆಂಟ್ ತರ ಇದೆ, ಅಲ್ಲಿ ಹೋಗಿ ಮಲ್ಕೊಂಡಿರ್ತಾರೆ ಅಥವಾ ಕೂತ್ಕೊಂಡಿರ್ತಾರೆ ಅಷ್ಟೇನೇನೆ. ಇನ್ನು ಇದ್ದಂತೆ ಎಲ್ರು ಅಲ್ಲೇ ಕೂತಿರ್ಬೇಕು, ಅಲ್ಲೇ ಇದಿರ್ಬೇಕು. ಈ ರೀತಿಯಾಗಿ ಇದೊಂದು ತುಂಬಾ ಬೇಜಾರಾಯ್ತು. ಮತ್ತೆ ನಾವು 2:30ಗೆ ಬಂದ್ಮೇಲೆ ನಮ್ಗೆ ಟಿಕೆಟ್ ಸಿಕ್ತಾ ಏನಾಯ್ತು ಅಂತೇಳಿ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ.
ನಾವು ಇವಾಗ ಟಿಕೆಟ್ ಕೊಡೋರು ಬಂದರು. ನಾವು ಅಷ್ಟೊತ್ತಿಗೆ ಹೋಗಿ ನಿಂತ್ಕೊಂಡ್ರು ಟಿಕೆಟ್ ಕೊಡೋಕೆ ಬರೋದು ಅವರು 8 ಗಂಟೆಗೆ ಬರ್ತಾರೆ. 8 ಗಂಟೆಗೆ ಬಂದ್ರೂ ನಾವು ಅಷ್ಟೊತ್ತಿಂದನೂ ಅಂದರೆ ರಾತ್ರಿ ಎಲ್ಲ ಕಾಯ್ಕೊಂಡು ಇದೇ ರೀತಿಯಾಗಿ ಇಷ್ಟಕಾಮೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದರೆ ಕಾಯ್ಕೊಂಡು ಕೂತಿರ್ಬೇಕು. ಇಲ್ಲಿ ಮಂಗಗಳಿದಾವೆ ನೋಡಿ, ಆ ಮಂಗಗಳ ಪರಿಸ್ಥಿತಿನೇ ನಮ್ಮ ಪರಿಸ್ಥಿತಿ ಕೂಡ ಆಗಿತ್ತು. ತುಂಬಾ ಚಳಿ, ತುಂಬಾ ಇದು, ಎಷ್ಟು ಬೇಜಾರಾಯ್ತು ಅಂದ್ರೆ ನಿಜವಾಗ್ಲೂ ಕಣ್ಣಲ್ಲಿ ನೀರ್
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ತುಂಬ್ಕೊಂಡ್ವಿ ನಾವಂತೂ, ಅಷ್ಟು ಬೇಸರ ಆಗೋಯ್ತು. ಎಷ್ಟು ಬೇಸರ ಆಯ್ತು ಅಂದ್ರೆ ಅಷ್ಟು ಬೇಸರ ಆಯ್ತು. ಮತ್ತೆ ಹಾಗೇನೆ ಟಿಕೆಟ್ ಕೂಡ ಲಿಮಿಟ್ ಇರುತ್ತೆ, ಆನ್ಲೈನಲ್ಲೂ ಕೂಡ ಬುಕಿಂಗ್ ಮಾಡ್ತಾರೆ. ಆದ್ರೆ ಪ್ರತಿಯೊಂದು ಆನ್ಲೈನ್ ಆನ್ಲೈನ್ ಅಂತ ಅಂದ್ರೆ ತಿಳಿದವರು ಆನ್ಲೈನಲ್ಲಿ ಬುಕಿಂಗ್ ಮಾಡ್ತಾರೆ, ಗೊತ್ತಿಲ್ಲದೆ ಇರೋರು ಏನ್ ಮಾಡ್ತಾರೆ, ಇದಕ್ಕೆ ಯಾರು ಉತ್ತರ ಕೊಡ್ತಾರೆ ಅಂತ ಗೊತ್ತಿಲ್ಲ. ನೋಡಿ ಇಷ್ಟು ಜನ ಹೀಗೇ ಕಾಯ್ಕೊಂಡು ಇದೇ ರೀತಿಯಾಗಿ ಕೂತಿರ್ಬೇಕು. ತುಂಬಾ ಅಂದ್ರೆ ತುಂಬಾನೇ ಬೇಜಾರಾಗ್ತಾ ಇತ್ತು. ಇಲ್ಲಂತೂ ನಮ್ಗೆ ತುಂಬಾನೇ ಅಳು ಬಂತು, ತುಂಬಾನೇ ಬೇಸರ ಕೂಡ ಆಯ್ತು. ತಿಳಿದವರು ಮಾಡ್ತಾರೆ, ತಿಳಿದೇ ಇದ್ದವರು ಹೇಗಪ್ಪ ಆನ್ಲೈನಲ್ಲಿ ಬುಕಿಂಗ್ ಮಾಡ್ಕೊಂಡು ಬರ್ತಾರೆ, ಎಷ್ಟು ಟಿಕೆಟ್ ಇದೆ ಅಂತಾನೂ ಹೇಳಲ್ಲ. ಒಂದು ಆಧಾರ್ ಕಾರ್ಡ್ಗೆ 3 ಟಿಕೆಟ್ನ ಕೊಡ್ತಾರೆ. ಅವರು ಎಷ್ಟು ಜನ ಬಂದಿರ್ತಾರೆ, ಒಬ್ಬೊಬ್ರ ಹತ್ರ ಎಷ್ಟು ಆಧಾರ್ ಕಾರ್ಡ್ ಇರುತ್ತೆ ಅನ್ನೋದು ಕೂಡ ನಮ್ಗೆ ಐಡಿಯಾ ಇರಲ್ಲ. ಅಷ್ಟು ಗಂಟೆ ರಾತ್ರಿನಲ್ಲಿ ಬಂದು ಕಾಯ್ಕೊಂಡು ಕೂತ್ಕೊಂಡ್ರು ಯಾವ ಪ್ರಯೋಜನನೂ ಆಗಲ್ವಲ್ಲ ಅನ್ನೋಷ್ಟು ತುಂಬಾ ಅಂದ್ರೆ ತುಂಬಾ ಬೇಸರ ಆಗೋಯ್ತು ನಮ್ಗಂತೂನು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮುಂದೆ ನಾವು ಏನ್ ಮಾಡಿದ್ವಿ, ಹೋದ್ವಾ, ನಮ್ಗೆ ಟಿಕೆಟ್ ಸಿಕ್ತಾ, ಎಲ್ಲಿಗೆ ಹೋದ್ವಿ, ನಮ್ಗೆ ಖುಷಿ ಕೊಡ್ತಾ ಅಂತ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ನೋಡಿದಾದ್ಮೇಲೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ. ಹೊಸ ರೀತಿಯಾಗಿ ನನ್ನ ಚಾನಲ್ ಬರ್ತಾ ಇದೆ. ಈ ಥರ ನಿಮ್ಗೆ ಇಷ್ಟ ಆಯಿತು ಅಂದರೆ ಏನು ಮಾಡಬೇಕು, ಲೈಕ್ ಕೊಟ್ಟು ಕಮೆಂಟ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಕೇಳ್ಕೊಳ್ತಾ thank you for watching. Bye bye, take care.